Hi everyone, Merry Christmas. ಇವತ್ತು Christmas,
ನನ್ನ ಕಡೆಯಿಂದ ಎಲ್ಲರಿಗೂ Merry Christmas and advance happy new year.
New ಇಯರ್ಗೆ ಇನ್ನೂ 5 ಡೇಸ್ ಟೈಮ್ ಇದೆ. ಅಷ್ಟರಲ್ಲಿ ನಾನು ಬೇರೆ ವಿಡಿಯೋ ಮಾಡ್ತೀನಿ. ಈ ಕ್ರಿಸ್ಮಸ್ ಸ್ಪೆಷಲ್
ಆಗಲ್ಲ, ಅದು 5 ಡೇಸ್ ಟೈಮ್ ಇದೆ ಅಂದರೆ ಹೋಗೋಕ್ಕೆ 3 ಡೇಸ್ ಪೋಸ್ಟ್ ಆಗುತ್ತೆ, ಆಮೇಲೆ ಅಡ್ವಾನ್ಸ್ ಆಗಿ ಹೇಳೋಣ ಅಂತ.
ಅವ್ನಿಗೆ ಅವ್ರ ಮಮ್ಮಿ ಮೇಲೆ ಎಷ್ಟು ನಂಬಿಕೆ ಅಂತ ಹೇಳಿದ್ರೆ, ಈ ವಿಡಿಯೋ ಪೋಸ್ಟ್ ಮಾಡೋಷ್ಟ್ರಲ್ಲಿ ಇನ್ನೊಂದು 5 ಡೇಸ್ ಆಗುತ್ತೆ, ಅಷ್ಟರಲ್ಲಿ ನ್ಯೂ ಇಯರ್ ಕೂಡ ಬಂದ್ಬಿಟ್ಟಿರುತ್ತೆ ಅಂತ ಎರಡು ಕೂಡ ಒಟ್ಟಿಗೆ ವಿಶ್ ಮಾಡ್ತಾ ಇದ್ದೇನೆ.
ನ್ಯೂ ಇಯರ್ ಬಂದಿರುತ್ತೆ. ನ್ಯೂ ಇಯರ್ ವಿಡಿಯೋ ಯಾವಾಗ ಪೋಸ್ಟ್ ಆಗುತ್ತೆ? ನ್ಯೂ ಇಯರ್ ಮುಗ್ದು ಎಲ್ಲ ಸಬ್ಮಿಟ್ ಮಾಡಿ ಸ್ಕೂಲ್ ಸ್ಟಾರ್ಟ್ ಆಗ್ಬಿಟ್ಟಿರುತ್ತೆ.
ಇಲ್ಲ, ನಾನು
ಏನಕ್ಕೆ ಅಂದರೆ ಇದು ಒಂದು 29 ಪೋಸ್ಟ್ ಆಗ್ಬೋದು. ಯಾಕೆ ಗೊತ್ತಾ?
ಯಾಕಂದ್ರೆ ನನ್ನ ಮೇಲೆ ಅಷ್ಟು
ಒಂದಿನ ಎಡಿಟ್ಗೆ, ಒಂದಿನ ವಾಯ್ಸ್ ಓವರ್ಗೆ, ಒಂದಿನ ಪೋಸ್ಟ್ಗೆ 3 ಡೇಸ್ ಹೇಳ್ತೀನಿ ನನ್ನ ಪಕ್ಕ.
ಇಲ್ಲ. ಮ್ಯಾಕ್ಸಿಮಮ್ ಒಂದು 2 ಡೇಸಲ್ಲಿ ಪೋಸ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ.
ಅದು ಚಾನ್ಸೇ ಇಲ್ಲ. I will give the guarantee that it will not get.
But ಆದಷ್ಟು ಟ್ರೈ ಮಾಡ್ತೀನಿ. ಇವಾಗ ತುಂಬ ಲೇಟಾಗಿ ವಿಡಿಯೋ ಹಾಕ್ಬಾರ್ದು. ಅಟ್ಲೀಸ್ಟ್ ಬೇರೆ ಕುಕ್ಕಿಂಗ್ ವಿಡಿಯೋ ಎಲ್ಲ ಲೇಟ್ ಆದ್ರೂ ಪರವಾಗಿಲ್ಲ, ಈ ಥರ ವಿಡಿಯೋನ ಆದಷ್ಟು ಬೇಗ ಹಾಕೋಣ. ಇಲ್ಲಾಂದರೆ ಯಾವುದೋ ಟೈಮಿಗೆ ನಾನು ಕ್ರಿಸ್ಮಸ್ ವಿಶ್ ಮಾಡೋದು. ಶೋಭಾ ಮೇಡಮ್ ಬನ್ನಿ ಅಂತ ಹೇಳಿದ್ರೆ ಇನ್ನು ಬರೋ ತನಕ 10 o'clock ಆಗುತ್ತೆ ಅಂತ ಅಂದ್ಬಿಟ್ಟು, ರೂಪಿಗೆ ನೆಕ್ಸ್ಟ್ ವೀಕಿಂದ ಟೆಸ್ಟ್ ಬೇರೆ ಇದೆ, ಹಾಗಾಗಿ ಸರಿ ಅವ್ರು ಬರಲಿಲ್ಲ. ನಾವು ಪ್ರತಿ ವರ್ಷನೂ ಹೋಗ್ತೀವಿ, ಬಟ್ ಈ ವರ್ಷ ಚಳಿ ಆದ್ರೂ ಪರವಾಗಿಲ್ಲ, ಲೇಟ್ ಆದ್ರೂ ಪರವಾಗಿಲ್ಲ, ಮಿಸ್ ಮಾಡಬಾರ್ದು ಅಂದ್ಕೊಂಡು ಇಬ್ಬರು ರೆಡಿ ಆಗಿದ್ವಿ.
Hi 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 ಎಲ್ಲರಿಗೂ ನನ್ನ ಕಡೆ ನಮ್ಮ ಕ್ರಿಸ್ಮಸ್. ಇವಾಗ ನಾವು ಸೆಂಟ್ ಫಿಲೋಮಿನಾ ಚರ್ಚಿಗೆ ಹೋಗ್ತಾ ಇದ್ವಿ, ಮೈಸೂರು, ಇಂಡಿಯಾದ ಬಿಗ್ಗೆಸ್ಟ್ ಚರ್ಚ್. ಇಲ್ಲಿ ಮಮ್ಮಿ ಬೈಕ್ ಎತ್ಕೊಳಕ್ ಹೋಗ್ತಾ ಇದೆ.
ನಿಜವಾಗ್ಲೂ ಇವತ್ತು ಎಷ್ಟು ಚಳಿ ಇದೆ ಅಂತ ಹೇಳಿದ್ರೆ ಹೊರಗಡೆ ಹೋಗೋದಕ್ಕೆ ಮನಸ್ಸಾಗೋದಿಲ್ಲ, ಅಷ್ಟೊಂದು ಚಳಿ ಇದೆ. ಇನ್ನು ಅಲ್ಲಿ ತನಕ ಹೇಗೆ ಗಾಡಿ ಓಡಿಸ್ತೀನಿ ಅಂತ ಗೊತ್ತಿಲ್ಲ. ಬರೀ ಆಫೀಸಿಂದ ಮನೆಗೆ ಬರೋದಕ್ಕೊಂದು 4 to 5 minutes ಆಗುತ್ತೆ. ಅಷ್ಟೊತ್ತಿಗೆ ಮನೆ ಸಿಕ್ಕಿದ್ರೆ ಸಾಕು ಅಂತ ಅನ್ನಿಸ್ತಾ ಇರುತ್ತೆ. ಅಷ್ಟು ಚಳಿಲಿ ಇವತ್ತು ಗಾಡಿ ಓಡಿಸ್ತಾ ಇದ್ದೀನಿ. ಜೊತೆಗೆ ಈಗ ಸ್ವಲ್ಪ ಹುಷಾರಿಲ್ವಲ್ಲ, ಹಾಗಾಗಿ ಸ್ವಲ್ಪ ಕಿವಿ ಕಾಟನೆಲ್ಲ ಹಾಕ್ಕೊಂಡು ಸ್ವೆಟ್ರೆಲ್ಲ ಹಾಕೊಂಡು ಒಂಚೂರು ಪ್ಯಾಕ್ ಆಗಿರ್ತೀನಿ. ತುಂಬ ಹೊರಗಡೆ ಎಲ್ಲ ಹೋಗ್ತಾಯಿಲ್ಲ. ಶೋಭಾ ಮ್ಯಾಮ್ ಕೂಡ ಅದೇ ಹೇಳಿದ್ರು, ಹುಷಾರಿಲ್ಲ ಮತ್ತೇನಕ್ಕೆ ಚಳಿಲ್ಲ ಅಷ್ಟೊಂದು ದೂರ ಹೋಗ್ತೀಯ ಅಂತೇಳಿ. ಬಟ್ ಪ್ರತಿ ವರ್ಷವೂ ಹೋಗ್ತೀವಲ್ವ, ಅದೇನೋ ಒಂದು ಸೆಂಟಿಮೆಂಟು ಮಿಸ್ ಮಾಡಬಾರ್ದು. ಚಳಿ ಆದರೂ ಪರವಾಗಿಲ್ಲ ಅಥವಾ ಟ್ರಾಫಿಕ್ ಆದರೂ ಪರವಾಗಿಲ್ಲ ಅಂದ್ಕೊಂಡು ಬಂದಿದ್ದೀವಿ. ಟ್ರಾಫಿಕ್ಕು ಅಷ್ಟೇ ತುಂಬಾ ಜಾಸ್ತಿ ಇತ್ತು. ಆ್ಯಕ್ಚುಲಿ ಮೈಸೂರಲ್ಲಿ ಸ್ಯಾಟರ್ಡೆ ಸಂಡೇ ಈ ಥರ ವೆಹಿಕಲ್ ಜಾಸ್ತಿ ಇರುತ್ತೆ. ಬೇರೆ ದಿನ ಎಲ್ಲ ಬ್ಯಾಂಗ್ಳೂರ್ ಥರ ತುಂಬ ಟ್ರಾಫಿಕ್ ಎಲ್ಲ ಇರೋದಿಲ್ಲ ಮೈಸೂರಲ್ಲಿ. ಬಟ್ ಇವತ್ತಂತೂ ಸೇಮ್ ಸಂಡೇ ಇರುತ್ತಲ್ಲ, ಅಷ್ಟೊಂದು ವೆಹಿಕಲ್ ಇತ್ತು. ನಮ್ಮ ಏರಿಯಾಯಿಂದ ಸಿಟಿಗೆ ಬರೋ ತನಕ ಅಷ್ಟು ವೆಹಿಕಲ್ ಇರಲಿಲ್ಲ. ಸಿಟಿಯಿಂದ ಚರ್ಚಿಗೆ ಬರೋ ತನಕ ಅಂತೂ ತುಂಬ ಅಂದರೆ ತುಂಬಾ ವೆಹಿಕಲ್ಸ್ ಇತ್ತು. ಮೊದಲೇ ನಾನು ಗಾಡಿ ಓಡಿಸೋದ್ರಲ್ಲಿ ತುಂಬಾ ಎಕ್ಸ್ಪರ್ಟು. ಹೇಗೋ ಸರ್ಕಸ್ ಮಾಡಿಕೊಂಡು ನಾನು ಐಶ್ ಇಬ್ಬರು ಕೂಡ ಬಂದ್ವಿ.
ಬಟ್ ಅಷ್ಟು ಶಿಸ್ತು ತೊಗೊಂಡು ಬಂದರು. ಬಂದಮೇಲೆ ಏನೋ ಒಂಥರ ಎಲ್ಲ ಸೆಲೆಬ್ರೇಷನ್ ನೋಡೋದಕ್ಕೆ, ಲೈಟಿಂಗ್ಸ್ ನೋಡೋದಕ್ಕೆ, ಚರ್ಚ್ ನೋಡ್ತಾಯಿದ್ರೆ
ಲಾಸ್ಟ್ ಟೈಮ್ ಡ್ರ್ಯಾಗನ್ ಎಲ್ಲ ಮಾಡಿದ್ವಿ, ಸತಿ ಮಾಡಿಲ್ವೇನೋ.
ಬಂದಿದ್ದೆಲ್ಲ ಮರ್ತೋಯ್ತು, ಅಷ್ಟೇ ಒಂಥರ ಖುಷಿ ಅಂತ ಅನ್ನಿಸ್ತು. ಈ ಚರ್ಚ್ ಬಂದು ಇಂಡಿಯಾಗೆ ತುಂಬ ಹೈಟ್ ಇರೋದು, 175 ಫೀಟ್ ಏನೋ Height ಇದೆ ಇದು.
Christmas tree.
ಬಟ್ ಹೈಯೆಸ್ಟ್ ಹೈಟ್ ಇರೋ ಚರ್ಚ್ ಇದು. ನನಗೆ ನೆನಪಿರೋ ಥರ ನಾನು ತುಂಬ ಚಿಕ್ಕವಳಿದ್ದಾಗಲೂ ಅಷ್ಟೇನೆ, ಏನೋ ಕ್ರಿಸ್ಮಸ್ ದಿನ ಬರೋದು, ಅಲ್ಲಿ ಪುಟ್ಟದು ಜೀಸಸ್ ಮಾಡಿಟ್ಟಿರ್ತಾರಲ್ಲ ಅದನ್ನು ನೋಡೋದು ಅಂದರೆ ನನಗೇನೋ ಒಂಥರ ತುಂಬ ಖುಷಿ. ಇಲ್ಲಿಂದ ಡೆಕೋರೇಷನ್ ಎಲ್ಲ ಶುರು ಆಗುತ್ತೆ. ಆ್ಯಡಮ್ ಈವಿಂದ ಡೆಕೋರೇಷನ್ ಶುರು ಮಾಡಿರ್ತಾರೆ. ಗೊತ್ತಲ್ಲ ಆಯುಷ್ ಇದು ಸ್ಟೋರಿ ನಿನಗೆ?
ಆ್ಯಡಮ್ ಈವ್ ಗೊತ್ತು. ಅಲ್ಲಿ ಸ್ನೇಕ್ ಇರೋದು ಶೈತಾನು, ಡೆವಲ್ಲು.
ಹ್ಞೂ ಹ್ಞೂ
ಇವರಿಬ್ಬರು first human beings in the world.
ಹ್ಞೂ
Boy Adam, girl Eve.
ಹ್ಞೂ ಹಾಂ, ಅಲ್ಲಿಂದ ಡೆಕೋರೇಷನ್ ಶುರು ಮಾಡಿದರು.
Hi hi.
ಇದನ್ನೆಲ್ಲ ನೋಡಿಕೊಂಡು ಸ್ವಲ್ಪ ಮುಂದೆ ಬರ್ತಾ ಇದ್ದಾಗೆ ಜೀಸಸ್ ಹುಟ್ಟಿದ ಜಾಗನ ಕ್ರಿಯೇಟ್ ಮಾಡಿದರು. ನೋಡೋದಕ್ಕಂತ ನಿಜವಾಗ್ಲೂ ಮುಂಚೆ ಚಿಕ್ಕವರಿದ್ದಾಗ ಎಷ್ಟು ಖುಷಿಯಿಂದ ಬರ್ತಾ ಇದ್ವಲ್ಲ, ಪುಟ್ಟ ಜೀಸಸ್ ನೋಡಬೇಕು ಅಂತ ಅಂದ್ಕೊಂಡು ಕ್ರಿಸ್ಮಸ್ ದಿನ ಅಷ್ಟೇ ಖುಷಿ ಅನಿಸುತ್ತೆ ಈಗಲೂ ಸಹ. ಆ ಕೊಟ್ಟಿಗೆ, ಪುಟ್ಟ ಪುಟ್ಟ ಹಸುಗಳು, ಪುಟ್ಟ ಜೀಸಸ್ ನೋಡೋದೇ ಒಂಥರ ಚೆಂದ. ಅದೆಲ್ಲ ಅಷ್ಟ ಈಗಿನ ಮಕ್ಳುಗಳು ನಮ್ಮ ಜನ್ರೇಷನ್ ಅವ್ರ ಥರ ಈ ಪುಟ್ಟ ಪುಟ್ಟ ವಿಷಯಕ್ಕೆ ಅಷ್ಟು ಖುಷಿ ಪಡ್ತೀವಲ್ಲ, ಅದೆಲ್ಲ ಇರೋದೇ ಇಲ್ಲ ಈಗಿನವ್ರು.
ನನಗೆ ಅದೆಲ್ಲ ಅಷ್ಟೊಂದೇನು ಇಷ್ಟ ಇಲ್ಲ.
ಏನು ಈ ಟೈಮ್ ಮೊಬೈಲು, ಗೇಮು ಆ ಥರ. ಬಟ್ ನನಗೆ ಅದು ಈಗಲೂ ನನಗೆ ಚರ್ಚಿಗೆ ಹೋದಾಗ ಅದು ಪುಟ್ಟ ಜೀಸಸ್ ಮಾಡಿರ್ತಾರಲ್ಲ, ಅದು ನೋಡಿದ್ರೆ ನಾನು ಚಿಕ್ಕ ಏಜಲ್ಲಿ ನಾನು ಹಠ ಮಾಡಿ ಹೋಗಿ ನೋಡ್ತಾ ಇದ್ನಲ್ಲ, ಅದು ಈಗಲೂ ಕೂಡ ನೆನಪು ಬರುತ್ತೆ, ಅಷ್ಟು ಖುಷಿ ಕೊಡುತ್ತೆ. ಬಟ್ ಪ್ರತಿ ವರ್ಷ ಥರ ಈ ವರ್ಷ ಡೆಕೋರೇಷನ್ ಮಾಡಿರಲಿಲ್ಲ, ತುಂಬಾ ಕಡಿಮೆ ಡೆಕೋರೇಷನ್ ಅಲ್ವಾ? ಹಾಂ, ಒಂದು 50% ಆಯಿತಾ?
ಲಾಸ್ಟ್ ಟೈಮ್ ಏನೇನೋ ಕ್ರಿಯೇಟಿವ್ ಮಾಡಿದ್ರು, ಈ ಸತಿ ಏನೂ ಮಾಡಿರಲಿಲ್ಲ.
ಹ್ಞೂ, ಏನೋ ಇದೆಲ್ಲ ಹೇಳ್ದಲ್ಲ.
ಡ್ರ್ಯಾಗನ್ದು ಅದೆಲ್ಲ ಮಾಡಿದ್ರು, ಬಟ್ ಈ ಸತಿ ಫುಡ್ ಸ್ಟಾಲ್ ಇಟ್ಟಿದ್ದಾರೆ ಅದ್ರ
ಹಾಂ,
ಹೋಗೋಣ.
ಬದಲು.
ಫುಡ್ ಸ್ಟಾಲ್ ಆಯುಷ್ ಫೇವ್ರೇಟ್ ಇಟ್ಬಿಟ್ಟಿದ್ರಿ ಈ ಸರಿ.
ಚೆನ್ನಾಗಿದೆ. ಇಲ್ಲ, ಇವಾಗ ಬಂದಿದೆ ನೀಟಾಗಿ. ಎಲ್ಲಿ ತುಂಬಾ ರಶ್ ಇದೆ, ಅಲ್ಲಿ ನಾವು ಹೋಗ್ಬೇಕಾದ್ರೆ ಚೆನ್ನಾಗಿರುತ್ತೆ ಟೇಸ್ಟ್ ಅಂತ
ತಿಂಡಿ ಪೋತ ಎನಿ ಟೈಮ್ ತಿಂದು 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 ತಿಂತಾನೆ ಇರೋದು.
ಅನ್ಕೊಡ್ತೀನಿ.
ಏನು ಈ ಸರಿ ಇಷ್ಟೊಂದು ಕಡಿಮೆ ಇಲ್ಲ ಅಂತೇಳಿ ಮುಂದೆ ಬರ್ತಾಯಿದ್ದೆ, ನೋಡಿದ್ರೆ ಫುಡ್ ಸ್ಟಾಲ್ಸ್ ಇಟ್ಟಿದ್ರು, ನಮ್ಮ ಆಯುಷ್ ಫೇವ್ರೇಟು. ಮೋಸ್ಟ್ಲಿ ಅದಕ್ಕೆ ಅಂತ ಅನಿಸುತ್ತೆ ಈ ಫುಡ್ ಸ್ಟಾಲ್ಸು ಮತ್ತು ಈ ಪುಟ್ಟ ಪುಟ್ಟ ಮಕ್ಕಳು ಆಟ ಆಡೋದಕ್ಕೆ ಸ್ವಲ್ಪ ಸಣ್ಣ ಪುಟ್ಟ ಗೇಮ್ಸು ಅದೆಲ್ಲ ಇಟ್ಟಿದ್ರು.
ಹೋಗೋಷ್ಟ್ರಲ್ಲಿ ಟೈಮ್ ಆಗಿರುತ್ತೆ.
ಹಾಗಾಗೇನು ಡೆಕೋರೇಷನ್ ತುಂಬಾ ಕಡಿಮೆ ಮಾಡಿದರು. ಈ ನಮ್ಮನೆದು ತಿಂಡಿ ಪೋತ ಇದೆಯಲ್ಲ, ಅದು ಯಾವ ಜಾಗ ಆದರೂ ತಿಂಡಿ ತಿನ್ನಬೇಕು,
ನೋಡ.
ಅದು ನಿಜ, ಅದು ಇರೋದು ಆ ಫುಡ್ಡೆಲ್ಲ ಎಲ್ಲೂ ಸಿಗಲ್ವಲ್ಲ, ಮನೇಲಿ ಮಾಡಲ್ವಲ್ಲ.
ಅದು ನಿಜ. ಮನೆ ಕೆಟ್ಟ ಕೆಟ್ಟದಾಗಿ ಮನೇಲಿ ಎಲ್ಲ ಥರ ಫುಡ್ ಮಾಡ್ತೀವಿ, ಈ ಥರ ಮಾಡೋದಿಲ್ವಲ್ಲ. ಆ ಪೊಟೊಟೊ ರೋಲ್ನ ಒಂದು ಎರಡು ಮೂರು ಕಡೆ ಎಲ್ಲ ತಿಂದೆ. ಇಲ್ಲಿ ಫುಡ್ ಫೆಸ್ಟಿವಲ್ಲು, ಎಕ್ಸಿಬಿಷನಲ್ಲಿ ಫುಡ್ ಫೆಸ್ಟಿವಲಲ್ಲಿ ಒಂದೆರಡು ಸಲ ತಿಂದಿದ್ದೆ.
ಫುಡ್ ಫೆಸ್ಟಿವಲ್ಲಿ
ಅದಾದಮೇಲೆ ಈಗ ಎಲ್ಲಿ ನೋಡಿದ್ರು ಅದೊಂದೊಂದು ಕೇಳ್ತಾನೆ.
ಸ್ಕೂಲ್ ಹುಡುಗಿನೇ.
ಸರಿ ಅದೊಂದು ಕೊಡಿಸ್ದೆ. ಅಷ್ಟರಲ್ಲಿ ಐಸ್ ಕ್ರೀಮ್ ಏನೋ ಬೇಕು ಅಂತ ಅಂತ ಅಷ್ಟರಲ್ಲಿ ಆಗಲೇ ಪೊಲೀಸ್ ಎಲ್ಲರೂ ಕೂಡ ಹೊರಗಡೆ ಕಳಿಸ್ತಾಯಿದ್ರು. ಒಂದು ಟೈಮು 9:40 ಆಗಿತ್ತಾ?
9:40 ಮೇಲೆ ಆಗಿತ್ತು.
ಅಷ್ಟು ಬೇಗ ಹಾಗೆ ಪೊಲೀಸ್ ಎಲ್ಲನೂ ಕೂಡ ಹೊರಗಡೆ ಕಳಿಸ್ತಾಯಿದ್ರು. ಸರಿ ಹೊರಗಡೆ ಬಂದು ಅಲ್ಲೇ ಐಸ್ ಕ್ರೀಮ್ ತೊಗೊಂಡ. ಅಲ್ಲಿಂದ ನಡ್ಕೊಂಡು ಬರ್ತಾಯಿದ್ದೋ, ಇದು ಈ ಏನಿತ್ತು ಏನು ಹೇಳ್ತಾರೆ ಇದನ್ನು, ತಲೆಗೆ ಇದು ಹಾಕೊಳ್ಳೋದು, ಇದೇನು ನೇಮೆಲ್ಲ ಗೊತ್ತಿಲ್ಲ ನನಗೆ.
ನಿಮ್ಗೇನಾದ್ರು ಗೊತ್ತಿದ್ರೆ ಕಮೆಂಟ್ ಮಾಡಿ.
ಒಂಥರ ನೋಡೋದಕ್ಕೆ ಕ್ಯೂಟಾಗಿತ್ತು. ನಾನು ಒಂದು ಎರಡು ಮೂರು ವೀಡಿಯೋದಲ್ಲಿ ನೋಡಿದೆ ಈ ಥರ, ಒಂಥರ ಕ್ಯೂಟಾಗಿ ಚೆನ್ನಾಗಿ ಕಾಣಿಸುತ್ತೆ. ಈ ರೀಲ್ಸ್ ಎಲ್ಲ ಮಾಡ್ಬೇಕಾದ್ರೆ ಸ್ವಲ್ಪ ಕ್ಯೂಟಾಗೆಲ್ಲ.
ಚೆನ್ನಾಗಿದ್ಯಾ? ಬಟ್ ಆಫ್ ಆಗುತ್ತೆ ಅಂತ.
ಇಲ್ಲ, ಬ್ಯಾಟ್ ಹಾಕ್ತೀನಿ ನಾನು.
ಶೆಲ್ ಇರುತ್ತದು.
ಸರಿ ಅದು ಹೋದರೆ ಸುಮ್ಮನೆ ವೇಸ್ಟ್ ಅಲ್ವಾ ಅಂದೆ. ಇವನೇನೋ ಅದನ್ನು ಹಾಕ್ತೀನಿ ಸರಿ ತಗೋ ಮಮ್ಮಿ ಅಂತ ಹೇಳ್ದ. ಸರಿ ಎಲ್ಲ ಮುಗಿಸಿ ಮನೆಗೆ ಬರೋಷ್ಟರಲ್ಲಿ ಟೈಮ್ ಬಂದು ಒಂದು 10:30 ಆಗಿತ್ತು. ಬರೋಷ್ಟರಲ್ಲಿ ನಿಜ ಸುಸ್ತಾಗ್ಬಿಟ್ಟಿತ್ತು. ಅಷ್ಟೊಂದು ದೂರ ಎಲ್ಲ ಗಾಡಿ ಓಡಿಸೋದಿಲ್ವಲ್ಲ ನಾನು, ಬರೀ ಆಫೀಸು ಮನೆ ಆಫೀಸು ಮನೆ ಮಾತ್ರ ಓಡಿಸ್ತಾ ಇರ್ತೀನಿ. ಸರಿ ಆ ಚಳಿಗೂ ಅದಕ್ಕೂ ಸರಿ ತಿಂದು ಮಲ್ಕೊಂಡ್ರೆ ಸಾಕು ಅನ್ನಿಸ್ತಾಯಿತ್ತು. ಆಯುಷ್ ಅಂತೂ ಊಟ ಕೂಡ ಮಾಡಲಿಲ್ಲ. ನಾನು ಇನ್ನೂ ವೀಡಿಯೋ ಮಾಡ್ತಾಯಿದ್ದೆ, ಅಷ್ಟು ಬೇಗ ಆಗಲೇ ನಾನು ಮಲ್ಕೋತೀನಿ ಅಂತೇಳಿ ಡ್ರೆಸ್ ಚೇಂಜ್ ಮಾಡಿ ಮುಖ ತೊಳ್ಕೊಂಡು ಹೋಗಿ ಮಲ್ಕೊಬಿಟ್ಟ. ಇಲ್ಲಿಗೆ ನಾನು ಇವತ್ತಿನ ಈ ವ್ಲಾಗ್ನ ನಾನು ಮುಗಿಸ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ರಿಗೂ ಕೂಡ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದರೆ ಹೇಗನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ. ಹಾಗೆ ನಾನು ಇನ್ನೂ ಕಂಪ್ಲೀಟಾಗಿ ಹುಷಾರಾಗಿಲ್ಲ, ಜೊತೆಗೆ ಕೋಲ್ಡ್ ಆಗಿರೋದ್ರಿಂದ ವಾಯ್ಸ್ ಸ್ವಲ್ಪ ಡಲ್ ಇದೆ. ಆದಷ್ಟು ಬೇಗ ಹುಷಾರಾಗಿ ರೆಗ್ಯುಲರಾಗಿ ವಿಡಿಯೋನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. Thank you so much.